ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅರ್ಥಪೂರ್ಣ ನಿತ್ಯ ಸತ್ಯಗಳು, ಬದುಕಿಗೆ ಅಳವಡಿಸಿಕೊಳ್ಳಬೇಕಾದಂಥ ಕೆಲವು ಅರ್ಥಪೂರ್ಣ ಹಿತನುಡಿಗಳನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ನೋಡ್ತಾ ಇದ್ದೇನೆ, ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಇಂಥ ವೀಡಿಯೋಗಳನ್ನು ಲೈಕ್, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತಾರೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಸ್ಪಷ್ಟವಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲದ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಆದ ಪ್ರಶ್ನೆ ಮಾತ್ರ ಸರಿಯಾಗಿ ಅರ್ಥ ಆಗುವಾಗೆ ಇರಬೇಕು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆಯೇ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ನನ್ನ ಚಾನೆಲ್ ಮುಖಾಂತರ ನಿಮ್ಮ ಪರವಾಗಿ ಅಂದರೆ ಖಂಡಿತವಾಗ್ಲೂ ಅದನ್ನು ತಿಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೂ ಚಿಂತೆ ಬೇಡ, ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ಇನ್ನೊಂದು ಒಂದು ವಾರ ಅಂದರೆ ಸೋಮವಾರ ದಿನ ನಾನು ಇಡೀ ವಾರದ ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು ಯಾರು ಯಾರ ಮೇಲಿದೆ ಆ ಶಿವದೇವರ ಕೊರಗಜ್ಜ ದೇವದ ವಿಶೇಷ ಆಶೀರ್ವಾದ ಅನ್ನೋದನ್ನು ಹೇಳ್ತಾ ಬರ್ತಾ ಇದ್ದೇನೆ. ಹಾಗೆಯೇ ನನ್ನ ಬಂಧುಗಳೇ ಅಂತಲೇ ಅಂದ್ಕೊಂಡಿದ್ದೇನೆ ಅವರನ್ನು. ಹಾಗೆಯೇ ಈ ವಾರದ ನನ್ನ ಪ್ರೀತಿಯ ಬಂಧುಗಳು ಯಾರು ಅಂತ ನೋಡಿದರೆ Vasantacharya, Shashikala, Savitramma, Srinivasa Murthy, Guruswamy, Akshata Shetty, Vaishnavi, Bindu Bharathi, Dikshita M, M V Lakshmi, Sumitra Shetty, Manjula S, Nagashree, Nagaraj M, Gopal. ಇವರ ಮೇಲಿದೆ ಆ ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು. ಹಾಗೆಯೇ ನಾನು ನಂಬಿಕೊಂಡು ಬಂದಿರುವಂಥ ಶಿವದೇವರ ಕೊರಗಜ್ಜ ದೇವದ ವಿಶೇಷ ಆಶೀರ್ವಾದ ಅಂತಲೇ ಹೇಳಬಹುದು. ಹಾಗೆಯೇ ಅರ್ಥಪೂರ್ಣ ಹಿತನುಡಿಗಳು ನಮ್ಮ ಬದುಕಿನಲ್ಲಿ ಇದನ್ನೆಲ್ಲ ನಾವು ನೋಡಿರ್ತೇವೆ, ಆದರೆ ನಾವು ಅಳವಡಿಸ್ಕೊಂಡಿರೋದಿಲ್ಲ. ಯಾವ ಥರ ಇದ್ದರೆ ಯಾವ ಥರ ಇರುತ್ತೆ ಈ ಸಮಾಜ ನಮ್ಮನ್ನು, ಈ ಜನಗಳು ನಮ್ಮನ್ನು ನೋಡ್ತಾರೆ ಅನ್ನೋದನ್ನು ನಾವು ಸ್ವಲ್ಪ ಮನದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಜೀವನ ಕಷ್ಟ ಆಗೋದಿಲ್ಲ. ಮತ್ತು ಆ ಒಂದು ಯಾವ ಸಂದರ್ಭದಲ್ಲಿ ನಾವು ಹೇಗಿರಬೇಕು ಅನ್ನೋದನ್ನು ಕೂಡ ಮನನ ಮಾಡಿಕೊಂಡು ನಾವು ಬದುಕಿದರೆ ಖಂಡಿತವಾಗ್ಲೂ ಎಲ್ಲವನ್ನ ಕಷ್ಟ ಸುಖ ಸಮಯದಲ್ಲಿ ಯಾವ ಥರ ಇರಬೇಕು ನಮ್ಮವರ ಜೊತೆ ಮತ್ತು ನಮ್ಮವರು ಅನಿಸ್ಕೊಂಡವರ ಜೊತೆ ಅನ್ನೋದನ್ನು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡು ಬದುಕಿದರೆ ಯಾವುದು ಕಷ್ಟ ಸಮಸ್ಯೆಗಳು ಅಂತ ದೊಡ್ಡದಾಗಿ ನಮಗೆ ಕಾಣೋದಿಲ್ಲ. ಒಂದು ಬಾರಿ ಅರ್ಜುನ ಶ್ರೀಕೃಷ್ಣ ಹತ್ರ ಕೇಳ್ತಾರಂತೆ, ಈ ಗೋಡೆಯ ಮೇಲೆ ಒಂದು ಸಂದೇಶ ಬರೇ ಅಂತ. ಯಾರು? ಅರ್ಜುನ ಶ್ರೀಕೃಷ್ಣರ ಜೊತೆಯಲ್ಲಿ. ಆಗ ಅವರು ಅದು ಹೇಗಿರಬೇಕಂದ್ರೆ ಖುಷಿಯಾಗಿದ್ದಾಗ ಓದಿದರೆ ದುಃಖವಾಗಬೇಕು, ದುಃಖವಾಗಿದ್ದಾಗ ಓದಿದರೆ ಖುಷಿಯಾಗಬೇಕು ಅಂತ. ಆಗ ಕೃಷ್ಣ ಹೀಗೆ ಬರೀತಾರೆ, ಈ ಸಮಯ ಕಳೆದು ಹೋಗುತ್ತದೆ. ಅಂದರೆ ಕಷ್ಟದಲ್ಲಿದ್ದಾಗ ಯಾರಾದರೂ ನೋಡಿದರೆ, ದುಃಖದಲ್ಲಿದ್ದಾಗ ಯಾರಾದರೂ ನೋಡಿದರೆ ಈ ಸಮಯ ಕಳೆದು ಹೋಗುತ್ತದೆ. ಹೌದು, ನಮಗೆ ದುಃಖ ಹೋಗಿ ಸುಖ ಬರುತ್ತೆ ಅಂತ ಅಂದ್ಕೊಳ್ತಾನೆ. ಸುಖದಲ್ಲಿ ನೋಡಿದಾಗ ಏನಾಗುತ್ತೆ, ಸುಖ ಹೋಗಿ ದುಃಖ ಬಂದೇ ಬರುತ್ತೆ, ಈ ಸಮಯ ಕಳೆದು ಹೋಗ್ತದೆ ಅಂದರೆ ಆ ಥರ. ಹಾಗೆಯೇ ನಾವು ಯಾವುದಕ್ಕೆ ಯಾವುದೇ ಸಮಸ್ಯೆ ಯಾವುದೇ ಕಷ್ಟ ಅಂತ ಇದ್ದರೂ ಅದು ಖಂಡಿತವಾಗಲೂ ಹೋಗಲೇಬೇಕು. ಅಂದರೆ ದುಃಖ ಹೋಗಿ ಸುಖ ಬರಲೇಬೇಕು, ಸುಖ ಹೋಗಿ ದುಃಖ ಬರಲೇಬೇಕು. ಅದನ್ನು ನೆನಪಿನಲ್ಲಿ ಇಟ್ಕೊಂಡು ಬದುಕಿದರೆ ಮಾತ್ರ ನಾವು ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ. ಸುಮ್ಮನೆ ನಾವು ದುಃಖ ಇದ್ದಾಗ ಕೊರಗ್ತಾ ಕೊರಗ್ತಾ ನಮ್ಮ ಆರೋಗ್ಯವನ್ನು ಕೆಡಿಸ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಾಳೆ ಸುಖ ಬರುತ್ತೆ, ಬಂದೇ ಬರುತ್ತೆ ಅಂತ ಅಂದ್ಕೊಳ್ಬೇಕು. ಸುಖದಲ್ಲಿದ್ದವನು ಮೆರೆದಾಡ್ತಾ ಇರ್ತಾನೆ. ಆಗ ಅವನು ಒಂದು ಕ್ಷಣ ಇಲ್ಲ, ಈ ಸುಖ ಶಾಶ್ವತ ಅಲ್ಲ, ನಾಳೆ ನನಗೂ ಅಂಥ ಪರಿಸ್ಥಿತಿ ದುಃಖ ಬರಬಹುದು ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಯಾರು ಅಹಂಕಾರ ಅಹಮಲ್ಲೇ ಮೆರೆಯೋದಿಲ್ಲ ಅಂತ ನನ್ನ ಒಂದು ಏನು ಯೋಚನೆ. ಹಾಗೆಯೇ ನಾವು ನಮ್ಮ ಕಷ್ಟಕಾಲದ ವಿಶೇಷ ಜಾಣತನವೆಂದರೆ ನಮ್ಮವರು ಎನಿಸಿಕೊಂಡ ಸಂಬಂಧಿಗಳಿಂದ ಸ್ವಲ್ಪ ಅಂತರವನ್ನು ಕಾಯ್ದುಕೊಂಡ್ರೆ ಒಳ್ಳೆಯದು, ಆಯಿತಾ? ಯಾವತ್ತೂ ಕಾಯ್ದುಕೊಳ್ಳೋದಿಲ್ಲ, ಅವರಿಂದ ನಮಗೇನಾಗುತ್ತೆ, ಬರೀ ನೋವೇ ಆಗೋದು. ಅದಕ್ಕೆ ಆದಷ್ಟು ನಮಗೆ ಕಷ್ಟ ಅಂತ ಅಂದಾಗ ನಾವು ನಮ್ಮಷ್ಟಕ್ಕೆ ಬದುಕುವುದೇ ಒಳ್ಳೆಯದು, ದೇವರನ್ನು ಪೂಜಿಸ್ಕೊಂಡು. ಹಾಗೆಯೇ ಯಾರ ದೃಷ್ಟಿಯಲ್ಲಿಯೂ ಒಳ್ಳೆಯವರಾಗಲು ಹೋಗಬೇಡಿ. ನೀವು ಎಷ್ಟೇ ಒಳ್ಳೆಯವರು ಅನ್ನಿಸ್ಕೊಂಡ್ರೂ ಅವರೇನಾಗುತ್ತೆ, ಅವರ ಒಳ್ಳೆತನ ಅವರ ದೃಷ್ಟಿಯಲ್ಲಿ ಇನ್ಯಾರೋ ಒಳ್ಳೆಯವರಾಗಿರ್ತಾರೆ. ನೀವು ಒಳ್ಳೆಯವರು ಅಂತ ಗೊತ್ತಿದ್ದರೂ ಕೂಡ ಅವರಿಗೆ ನಿಮ್ಮ ಒಳ್ಳೆತನ ಅರ್ಥನೇ ಆಗೋದಿಲ್ಲ. ಅದಕ್ಕೆ ನಾವು ನಾವಾಗೆ ಬದುಕಿದರೆ ಒಳ್ಳೆಯದು. ಹಾಗೆಯೇ ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ತುಂಬ ದುಃಖ, ಕಣ್ಣೀರು, ಹತಾಶೆ ಎಲ್ಲ ನೋಡಿರ್ತಾನೆ, ಅವನು ಮತ್ತೊಬ್ಬರಿಗೆ ಯಾವತ್ತೂ ಕಷ್ಟ ಅಥವಾ ದುಃಖವನ್ನು ಕೊಡಲಿಕ್ಕೆ ಇಷ್ಟಪಡಲ್ಲ. ಆದಷ್ಟು ಸಂತೋಷ ಕೊಡಲಿಕ್ಕೆ ಇಷ್ಟಪಡ್ತಾನೆ. ಯಾಕಂದರೆ ಅವನು ತನ್ನ ಜೀವನದಲ್ಲಿ ಅನುಭವಿಸಿರ್ತಾನಲ್ವ ಎಲ್ಲವನ್ನು, ಅವನಿಗೆ ಗೊತ್ತಿರುತ್ತೆ ಬೇರೆಯವರಿಗೆ ಅದನ್ನು ಕೊಡಬಾರ್ದು, ನಾನು ಅನುಭವಿಸಿದೇ ಸಾಕು ಅಂತ. ಯಾರಿಗೆ ಆ ಜೀವನದಲ್ಲಿ ಅದು ಗೊತ್ತಿರುವುದಿಲ್ಲ ನೋಡಿ, ಅಂಥವರೇ ಬೇರೆಯವರಿಗೆ ಇಲ್ಲ ಸಲ್ಲದನ್ನು ಹೇಳಿಕೊಂಡು ಏನೋ ಏನೋ ಕೆಟ್ಟದನ್ನು ಮಾಡಿಕೊಂಡು ಮುಂದೆ ತನಗೂ ಬರುತ್ತೆ ಅಂತ ಅವರ ತಲೆಯಲ್ಲಿ ಇರೋದಿಲ್ಲ ಅಷ್ಟೆ. ಇನ್ನೊಂದು, ಬೆವರು ಸುರಿಸಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬಂದವನು ಎಂದಿಗೂ ಜೀವನದಲ್ಲಿ ಸೋಲುವುದಿಲ್ಲ. ಒಂದು ವೇಳೆ ಸೋತರೂ ಅದೃಷ್ಟ ಕೈಕೊಟ್ಟು ಸೋಲುತ್ತಿರುತ್ತಾನೆ ಹೊರತು ಪ್ರಯತ್ನದಿಂದ ಅಲ್ಲ. ಎಷ್ಟು ಒಳ್ಳೆಯದಿದೆ ಅಲ್ವಾ? ಅನಂತರ ಸಮಯ ಗಾಯವನ್ನು ವಾಸಿ ಮಾಡುವುದಿಲ್ಲ, ಆದರೆ ಅದು ನೋವಿನೊಂದಿಗೆ ಹೇಗೆ ಬದುಕಬೇಕು ಅನ್ನೋದನ್ನು ಕಲಿಸುತ್ತದೆ. ನೋವನ್ನು ಬಹುಕಾಲ ಅನುಭವಿಸುವುದು ಸಹ ಒಂದು ಪಾಠ ಅಲ್ವಾ? ಯಾರು ನೋವನ್ನು ಬಹುಕಾಲ ಅನುಭವಿಸ್ತಾರೋ ಅವರಿಗೆ ಮಾತ್ರ ನಾಳೆ ಸುಖ ಬಂದಾಗ ಅದರ ಸಿಹಿ ಗೊತ್ತಾಗೋದು, ಅದರ ಒಂದು ವ್ಯಾಲ್ಯೂ ಗೊತ್ತಾಗೋದು ಅಲ್ವಾ? ಮತ್ತೊಬ್ಬರಿಗೆ ಯಾವತ್ತೂ ಕೇಡನ್ನು ಬಯಸೋದಿಲ್ಲ ಅಂಥವ್ರು, ಯಾಕಂದರೆ ತಮ್ಮ ಜೀವನದಲ್ಲಿ ಅವರು ತುಂಬ ನೊಂದಿರ್ತಾರಲ್ವ, ಅವ್ರಿಗೆ ಗೊತ್ತಿರುತ್ತೆ. ಹಾಗೆ ನಾವು ಮಾಡಿದ ಕರ್ಮದ ಫಲದಿಂದಲೇ ದುಃಖ ಸಿಗಬೇಕೆ ಎಂಬುದೇನೂ ಇಲ್ಲ. ಕೆಲವೊಮ್ಮೆ ಲೆಕ್ಕಕ್ಕಿಂತ ಜಾಸ್ತಿ ಒಳ್ಳೆಯವರಾಗಿದ್ದರೂ ಕೂಡ ಜಾಸ್ತಿ ಅನುಭವಿಸಬೇಕಾಗುತ್ತೆ. ಅತಿ ಆದರೆ ಅಮೃತ ವಿಷ. ಅಂದರೆ ಯಾರನ್ನು ನಾವು ಜಾಸ್ತಿ ಪ್ರೀತಿ ಮಾಡ್ತೇವೆ, ಯಾರಿಗೆ ಪ್ರೀತಿ ಕೊಡ್ತೇವೆ, ಅವರಿಂದ ನಮಗೆ ಸಿಗುವುದು ನೋವು. ಅದಕ್ಕೆ ಎಷ್ಟು ಬೇಕೋ ಅಷ್ಟಿದ್ರೇ ಒಳ್ಳೆಯದು ಅಂತ ಅಂದ್ಕೊಂಡು ಬದುಕುವುದೇ ನಿಜವಾದ ಜೀವನ.